ನಮಸ್ಕಾರ, ಹೇಗಿದ್ರೆ ಎಲ್ಲರೂ? ಸೊ ಬನ್ನಿ ಇವತ್ತಿನ ವಿಷಯದ ಬಗ್ಗೆ ಮಾತಾಡೋಣ. ಇವತ್ತಿನ ವಿಷಯ ಏನಂದ್ರೆ ಯೂಟ್ಯೂಬ್ ಅಲ್ಲಿ ಬರುವಂತ ReusedContent. ತುಂಬಾ ಯೂಟ್ಯೂಬರ್ಸ್ಗೆ ಇರುವಂತ ದೊಡ್ಡ ಸಮಸ್ಯೆ ಏನಂದ್ರೆ ReusedContent. ತುಂಬಾ ಯೂಟ್ಯೂಬರ್ಸ್ ಗಳು ವಿಡಿಯೋ ಅಪ್ಲೋಡ್ ಮಾಡಿ ನಾಲ್ಕು ಸಾವಿರ ವಾಚ್ ಅವರ್ ಮಾಡ್ತಾರೆ, ಒಂದ್ ಸಾವಿರ ಸಬ್ಸ್ಕ್ರೈಬರ್ ಕೂಡ ಮಾಡ್ತಾರೆ. ಸೊ ಮೊನಿಟೈಸೇಷನ್ ಅಪ್ಲೈ ಮಾಡುವಂತ ಸಮಯದಲ್ಲಿ ReusedContent ಬರುತ್ತೆ. ಸೊ ReusedContent ಅಂದರೆ ಏನು? ಸೊ ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಅಪ್ಕಮಿಂಗ್ ಯೂಟ್ಯೂಬರ್ಸ್ ಕೂಡ ನಾವು ಸಲಹೆ ಕೊಡ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ಥರ ವಿಷಯಗಳನ್ನ ಮತ್ತೆ ಮತ್ತೆ ನಾನು ನಿಮ್ಮ ಮುಂದೆ ತರ್ತೀನಿ. ಸೊ ReusedContent ಅಂದರೆ ಏನು? ಸೊ ನಿಮ್ಗೆ ಗೊತ್ತಿರ್ಬೋದು, ರೀಯೂಸ್ ಅಂದರೆ ಬೇರೆಯವರ ಒಂದು ಕ್ಲಿಪ್ನ ತೆಗೆದುಕೊಂಡು ನಿಮ್ಮ ಒಂದು ಚಾನಲಲ್ಲಿ ಹಾಕೋದು ರೀಯೂಸ್ ಅಂದರೆ. ಸೊ ಎಕ್ಸಾಂಪಲ್, ನನ್ನ ವಿಡಿಯೋ ಇದೆ, ನನ್ನ ವಿಡಿಯೋನ ತೆಗೆದುಕೊಂಡು ನೀವು ಹೋಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡುವುದು, ಅದೇ ReusedContent. ಸೊ ಯಾವುದೆಲ್ಲ ReusedContent ಬರುತ್ತೆ ನೋಡಿ. ಎಕ್ಸಾಂಪಲ್, ಇವಾಗ ಒಂದು ಸೊ ನನ್ನ ವಿಡಿಯೋ ನೀವು ತಗೊಂಡಿಲ್ಲ, ಹಾಕಿಲ್ಲ, ಬಟ್ ಒಂದು ಟಿ ವಿಯಲ್ಲಿ ಬರ್ತಾ ಇದೆ ಒಂದು ಫಿಲಮ್ ಸೀನ್ ಅನ್ಕೊಳ್ಳಿ. ಎಕ್ಸಾಂಪಲ್, ಒಂದು ಸಾಂಗ್ ಬರ್ತಿದೆ, ಒಂದು ನಿಮ್ಗೆ ಇಷ್ಟ ಆಗುವಂಥ ಡೈಲಾಗ್ ಬರ್ತಿದೆ. ಸೊ ನೀವು ಅದನ್ನು ಕ್ಯಾಪ್ಚರ್ ಮಾಡ್ತೀರಾ, ಅದು ವಿಡಿಯೋ ಶೂಟ್ ಮಾಡ್ತೀರಾ, ಅದು ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀರಾ, ಅದು ಕೂಡ ಯೂಟ್ಯೂಬ್ ಕಂಟೆಂಟ್ ಆಗುತ್ತೆ. ಸೊ ಒಂದು ವಿಡಿಯೋ ನೀವು ನೋಡ್ತಾ ಇರ್ತೀರಾ ಇನ್ಸ್ಟಾಗ್ರಾಮಲ್ಲಿ, ಆ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಅದನ್ನು ಕೂಡ ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಲೋಗೋ ಹಾಕಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀರಾ, ಅದು ಕೂಡ ReusedContent ಆಗುತ್ತೆ. ಮತ್ತೆ ಟಿಕ್ ಟ್ಯಾಕ್ ವಿಡಿಯೋ ಆಗಲಿ, ಮತ್ತೆ ಈ ಥರ ಪ್ರೋಗ್ರಾಮ್ಗಳು ವಿಡಿಯೋ ಆಗಲಿ, ಶೋ ಒಂದು ನೋಡಿ ಟಿ ವಿ ಲೈವ್ ಶೋಗಳು ಬರುತ್ತೆ. ಸೊ ಆ ವಿಡಿಯೋಗಳನ್ನು ಕೂಡ ನೀವು ತೆಗೆದುಕೊಂಡು ಹೋಗಿ ಹಾಕಿದರೆ ಅದು ReusedContent ಆಗುತ್ತೆ. ReusedContent ಏನು ಆಗಬಾರ್ದು ಅಂದರೆ ಏನು ಮಾಡಬೇಕು? ಸೊ ಸ್ವಂತ ಕ್ರಿಯೇಟಿವಿಟಿಯಿಂದ ನಿಮ್ಮ ಒಂದು ವಿಡಿಯೋನ ಮಾಡಬೇಕು. ಸೊ ReusedContent ಅಂದರೆ ಸೊ ನಿಮ್ಮದೇ ಯಾವ ಥರ ವಿಡಿಯೋನಾದ್ರು ಮಾಡಿ, ಸೊ ನಿಮ್ಮ ಒಂದು ಪರ್ಟಿಕ್ಯುಲರ್ ಒಂದು ಥಾಟ್ ಮೇಲೆ ನಿಮ್ಮ ಸ್ವಂತ ನಾಲೆಡ್ಜ್ ಯೂಸ್ ಮಾಡಿ, ನಿಮ್ಮ ಸ್ವಂತ ವಿಡಿಯೋ ಕ್ರಿಯೇಟ್ ಮಾಡಿ, ಸ್ವಂತ ಎಡಿಟಿಂಗ್ ಮಾಡಿ, ಸ್ವಂತ ನಿಮ್ಮ ನಾಲೆಡ್ಜ್ ಯೂಸ್ ಮಾಡಿ ನೀವು ಹಾಕುವಂಥ ವಿಡಿಯೋ ಹಾಕಿದಾಗ ಅದು ReusedContent ಬರಲ್ಲ. ಸೊ ನೋಡಿ, ಯಾಕೆ ReusedContent ಬರುತ್ತೆ? ಮತ್ತೊಬ್ಬರ ವಿಡಿಯೋ ಹಾಕಿದರೆ ಯೂಟ್ಯೂಬಿಗೆ ಏನು ಪ್ರಾಬ್ಲಮ್ ಅಂತ ನೀವು ಕ್ವಶನ್ ಮಾಡ್ಬೋದು. ಸೊ ನೋಡಿ, ಪ್ರಾಬ್ಲಮ್ ಏನಂದ್ರೆ ಸೊ ಕ್ರಿಯೇಟಿವಿಟಿ. ಸೊ ನನ್ನ ವಿಡಿಯೋ ನೀವು ಹಾಕಿದ್ದೀರಾ, ಎಕ್ಸಾಂಪಲ್ ನನ್ನ ವಿಡಿಯೋ ಒಂದು ತೊಗೊಂಡಿದ್ದೀರಾ, ನೀವು ತೊಗೊಂಡೋಗಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಕಿದ್ದೀರಾ. ಸೊ ಯೂಟ್ಯೂಬ್ ಚಾನಲ್ಲು ಸೊ ನೀವು ಕ್ರಿಯೇಟರ್ಗೆ ಅವಕಾಶ ಕೊಡುತ್ತೆ. ನೆಕ್ಸ್ಟು ಹೊಸ you use ನೋಡೋರಿಗೆ, ಯೂಟ್ಯೂಬ್ ನೋಡೋರಿಗೆ ಹೊಸ ಹೊಸ ವಿಡಿಯೋಗಳನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ, ಓಕೆನಾ? ಸೊ ಹೊಸ ಹೊಸ ವಿಡಿಯೋ ಬೇಕು ಅಂತ. ಸೊ ನೆಕ್ಸ್ಟು ನನ್ನ ವಿಡಿಯೋ ನೀವು ತೆಗೆದುಕೊಂಡು ಹೋಗಿದ್ರೆ, ನನ್ನ ಒಂದು ಕಷ್ಟಪಟ್ಟು ನಾನು ಮಾಡಿದಂಥ ವಿಡಿಯೋಗೆ ನೀವು ಕೊಟ್ಟರೆ, ತಗೊಂಡೋಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದರೆ ಅದು ವ್ಯಾಲ್ಯೂ ಕೊಡಲ್ಲ ಸ್ವಂತ ಕ್ರಿಯೇಟರಿಗೆ. ಸೊ ಹಾಗಾಗಿ ಯೂಟ್ಯೂಬ್ ಏನು ಮಾಡುತ್ತೆ, ನೀವು ಮತ್ತೊಬ್ಬರ ವಿಡಿಯೋ ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕಿದರೆ ಸೊ ಅದು ReusedContent ಅಂತ ನಿರ್ಣಯ ಮಾಡುತ್ತೆ. ಅದನ್ನ ನಿಮ್ಮ ಮೊನಿಟೈಸೇಷನ್ ಆದಂಥ ಚಾನಲ್ಗೂ ಕೂಡ, ಈಗ ನೀವು ಅನ್ಕೋಬಹುದು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೊನಿಟೈಸೇಷನ್ ಆಗಿದೆ, ಸೊ ನಾನು ಒಂದು ಬೇರೆ ವಿಡಿಯೋ ಯಾವ್ದನ್ನಾರು ತೆಗೆದುಕೊಂಡು ಹೋಗಿ ನಾನು ಹಾಕಿದ್ರೆ ಸೊ ಅದು ಖಂಡಿತ ನಿಮ್ಮ ಚಾನಲ್ ಮೊನಿಟೈಸೇಷನ್ ಆಗಿದ್ರು ಕೂಡ ಅವರು ಮ್ಯಾನ್ಯುಲಿ ಯೂಟ್ಯೂಬ್ ಟೀಮ್ ಏನು ಮಾಡುತ್ತೆ ಅಂದರೆ ತುಂಬ ಶಾರ್ಪ್ ಇದ್ದಾರೆ. ಯೂಟ್ಯೂಬ್ ಟೀಮ್ ಅವ್ರು ಏನು ಮಾಡ್ತಾರೆ ಅಂದರೆ ಮ್ಯಾನ್ಯುಲಿ ಸ್ವಲ್ಪ ದಿನ ಬಿಟ್ಟು ನೋಡ್ತಾರೆ. ಸೊ ನಿಮ್ಮ ಯೂಟ್ಯೂಬ್ ಚಾನಲ್ನ ಫುಲ್ ಚೆಕ್ ಮಾಡ್ತಾರೆ. ಅಲ್ಲಿ ಯಾವ್ದನ್ನ ನೀವು ಬೇರೆ ವಿಡಿಯೋ ನೀವು ಯೂಸ್ ಮಾಡಿದರೆ ನಿಮ್ಮ ಯೂಟ್ಯೂಬ್ ಚಾನಲ್ ಮೊನಿಟೈಸೇಷನ್ ಆಗಿದ್ರು ಅದನ್ನು ಡಿಮೊನಿಟೈಸೇಷನ್ ಮಾಡುತ್ತೆ. ಸೊ ನೆಕ್ಸ್ಟ್ ಏನು ಏನು ಮಾಡಬೇಕು? ಸೊ ನಾನು ಮತ್ತೊಬ್ಬರ ಕಂಟೆಂಟ್ನ ತೆಗೆದುಕೊಂಡು ಹೋಗ್ಬೋದು ಅಂತ. ಸೊ ನೀವು ಸಿಂಪಲ್, ನೀವು ಮತ್ತೊಬ್ಬರ ಕಂಟೆಂಟ್ನ ನೀವು ಯೂಸ್ ಮಾಡೋ ಅಂದರೆ ಈಗ ನ್ಯೂಸ್ ಪರ್ಪಸ್ ಅಂದ್ಕೊಳ್ಳಿ, ನ್ಯೂಸಲ್ಲಿ ಸ್ವಲ್ಪ ಒಂದು ಟೂ ಮಿನಿಟ್ ತ್ರೀ ಮಿನಿಟ್ ಕೂಡ ಒಂದು ತ್ರೀ ಸೆಕೆಂಡ್ ಫೋರ್ ಸೆಕೆಂಡ್ ಕೂಡ ನ್ಯೂಸ್ ಅವರು ಆ ಕ್ಲಿಪ್ನ ಯೂಸ್ ಮಾಡ್ತಾರೆ. ಆ ಥರ ಯೂಸ್ ಮಾಡಿ ಒಂದು ಕ್ಲಿಪ್ ನೀವು ಯೂಸ್ ಮಾಡಿ, ಸೊ ಆ ಕ್ಲಿಪ್ ಎಕ್ಸಾಂಪಲ್ ಹಾಕಿ ನಿಮ್ಮ ಒಂದು ವ್ಯಾಲ್ಯೂ ಆ್ಯಡ್ ಮಾಡಿದರೆ ಅದು ಸೊ ಫೇರ್ ಯೂಸ್ ಕಂಟೆಂಟ್ ಅಂತ ಅದರದ್ದು ಒಂದು ಬರುತ್ತೆ, ಯೂಟ್ಯೂಬಲ್ಲಿ ಇದೆ ಫೇರ್ ಯೂಸ್ ಅಂತ. ಸೊ ಅದನ್ನು ನೀವು ಯೂಸ್ ಮಾಡ್ದಂಗೆ ಆಗತ್ತೆ. ಸೊ ನೆಕ್ಸ್ಟ್ ನಿಮ್ಮ ಒಂದು ವ್ಯಾಲ್ಯೂ ಆ್ಯಡ್ ಮಾಡಬೇಕಾಗತ್ತೆ. ನಿಮ್ದು ಯಾವುದೇ ವ್ಯಾಲ್ಯೂ ಇಲ್ಲ ಅಂದರೆ ಎಕ್ಸಾಂಪಲ್ ನೋಡಿ, ನಿಮ್ದು ಒಂದು ವ್ಯಾಲ್ಯೂ ಆ್ಯಡ್ ಮಾಡಿದರೆ ReusedContent ಬರೋದಿಲ್ಲ. ಸೊ ನೀವು ತೊಗೊಂಡೋಗಿ ಹತ್ತು ನಿಮಿಷ ವೀಡಿಯೋಗೆ ಫುಲ್ಲು ನೀವು ಹತ್ತು ನಿಮಿಷ ವೀಡಿಯೋನೇ ಹಾಕ್ತೀನಿ ಅಂದರೆ ಅದು ಖಂಡಿತ ReusedContent ಆಗುತ್ತೆ. ಸೊ ಕಾಪಿರೈಟು ಬರ್ಬೋದು, ಸೊ ನಿಮ್ಮ ಚಾನಲ್ಗೆ ಕಾಪಿರೈಟ್ ಸ್ಟ್ರೈಕ್ ಬರ್ಬೋದು. ತುಂಬ ತುಂಬ ಕೇರ್ಫುಲ್ಲಾಗಿ ಮಾಡ್ಬೇಕು, ಯಾಕಂದರೆ ತುಂಬ ಕಷ್ಟಪಟ್ಟು ಬೆಳೆಸಿರೋಂಥ ನಿಮ್ಮ ಯೂಟ್ಯೂಬ್ ಚಾನಲ್ನ ಸೊ ನೀವು ಕ್ರಿಯೇಟ್ ಮಾಡಿ ನಿಮ್ಮ ಸ್ವಂತ ನಾಲೆಡ್ಜಿಂದ ಯೂಸ್ ಮಾಡಿ ಮೊನಿಟೈಸೇಷನ್ ಮಾಡ್ಕೊಂಡ್ಬಂದು ನೆಕ್ಸ್ಟ್ ಅರ್ನಿಂಗ್ ಆಗೋ ಟೈಮಲ್ಲಿ ಮತ್ತೊಬ್ಬರ ವಿಡಿಯೋ ಹಾಕಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಡಿ ಮೊನಿಟೈಸೇಷನ್ ಮಾಡ್ಕೋಬಾರ್ದು. ಸೊ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಏನು ಹೇಳೋದು, ಆದಷ್ಟು ನಿಮ್ಮ ಸ್ವಂತ ಕ್ರಿಯೇಟಿವಿಟಿಯಿಂದ ವಿಡಿಯೋ ಮಾಡಿ, ಬ್ಲಾಗ್ ಮಾಡಿ. ನೀವು ಏನೇ ಕ್ರಿಯೇಟಿವಿಟಿ ವಿಡಿಯೋ ಮಾಡಿದರೂ ಕೂಡ ಅದು ನಿಮ್ಮ ಸ್ವಂತ ವಿಡಿಯೋ ಆಗಿರಲಿ. ಸೊ ನಿಮ್ಮ ಸ್ವಂತ ರೆಸ್ಪಾನ್ಸ್ ಮೇಲೆ ಮಾಡಿ, ಸ್ವಂತ ನಾಲೆಡ್ಜ್ ಯೂಸ್ ಮಾಡಿ ಮಾಡಿ. ಸೊ ಬೇರೆಯವ್ರ ವಿಡಿಯೋನ ಕದ್ದು ಹಾಕೋತಾರೆ ಅಂತ ಅದನ್ನೇ ReusedContent ಅಂತ ಹೇಳೋದು. ಅವ್ರ ಕಾಪಿರೈಟು ಯಾವತ್ತಿದ್ರೂ ಇನ್ನೊಬ್ಬರ ವಿಡಿಯೋ ಯೂಸ್ ಮಾಡಿದರೆ ಯಾವತ್ತಿದ್ರೂ ಭಯ ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಮ ಸ್ವಂತ ಯೂಸ್ ಮಾಡಿ, ಸೊ ಬೆಳೀರಿ, ಯೂಟ್ಯೂಬಲ್ಲಿ ಗ್ರೋತ್ ಆಗಿ. ಚಾನಲ್ ಇನ್ನು ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ ಚಾನಲ್ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬಿಗೆ ಬರಬೇಕಂತಿದ್ದೀರಾ, ಈ ಥರ ಇನ್ಫಾರ್ಮೇಷನ್ಗಳನ್ನಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಇನ್ಫಾರ್ಮೇಷನ್ ಹೇಳ್ತೀನಿ. ಸೊ ನೆಕ್ಸ್ಟು ಇನ್ನೊಂದು ತುಂಬ ಜನ ಅನ್ಕೊಂಡಿರ್ತಾರೆ ReusedContent ಬಂದಾಗ ನಾವು ಏನು ಮಾಡ್ಬೇಕಂತ. ಸೊ ಅದ್ರ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಆದಷ್ಟು ಬೇಗ. ReusedContent ಬಂದಾಗ ನಾವು ಹೇಗೆ ಯೂಟ್ಯೂಬಿಗೆ ಅಪೀಲ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನ ಹೇಗೆ ನಾವು ಅಪೀಲ್ ಮಾಡಬೇಕು, ಯಾವ ತರ ಅಪೀಲ್ ಮಾಡ್ಬೇಕಂತ ಅದನ್ನು ಕೂಡ ನಾನು ಹಾಕ್ತೀನಿ. ಸೊ ಅಲ್ಲಿವರೆಗೂ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.